ನಮಸ್ಕಾರ ಒಂದು ಫಿಲ್ ನೋಡ್ತೀರಿ ಓಪನಿಂಗ್ ಶಾರ್ಟ್ ಒಂದು ಎವರೆಸ್ಟ್ ಎವರೆಸ್ಟ್ ಡ್ರೋನ್ ಕೇಳಕ್ ಬಂದ್ರೆ ಅಲ್ಲಿ ಹೀರೋ ಹೀರೋನ್ ಒಬ್ರು ತಪ್ಪು ಹಾಗೇ ಹಿಮಾಲಯದ ಇದ್ರೆ ನಮ್ಗೆ ಶಾರ್ಟ್ ಅಲ್ವಾ ಅಲ್ಲಿ ಆಕ್ಚುಲಿ ಏನ್ ನಡೆದಿರುತ್ತೆ ಅಂದ್ರೆ ಶೂಟಿಂಗ್ ಒಂದೇ ಶಾರ್ಟ್ ಅಲ್ಲಿ ಮುಗಿದಿರುತ್ತೆ ನಾಲ್ಕು ಗಂಟೆಗೆ ಒಬ್ಬ ಚೀಟಿ ತಗೊಂಡ್ಬರ್ತಾನೆ ಸಾರ್ ಲೊಕೇಶನ್ ಚಾರ್ಜ್ ಇಷ್ಟು ಡ್ರೋನ್ ಹೈಯರ್ ಇಷ್ಟು డ్రోన్ ఆపరేటర్ ఇష్టన్ మేకప్ ఇష్ట హెయిర్ స్టైల్ ఇష్టమన్ ఇష్టం కట్టవ్ యారు కట్టల్ అంత ఎల్బి సార్ నోడ ప్రతి ఒక్క చిత్ర ప్రతి ఒక్క ಪ್ರತಿ ಒಂದು ಫ್ರೇಮ್ ಹಿಂದೆ ಒಂದು ಬಿಲ್ ಇರುತ್ತೆ ಸ್ವಾಮಿ ಒಂದು ಖರ್ಚು ಅಂತ ಇರುತ್ತೆ ಅದನ್ನ ಯಾರು ಅವರೇ ಪ್ರೊಡ್ಯೂಸರ್ ಹಾಗಾಗಿ ಈ ಪ್ರೊಡ್ಯೂಸರ್ ನಿಮ್ಗೆ ನೀವು ಕಣ್ಣಾರ್ ನೋಡ್ಬೇಕು ಅದು ಪ್ರೀ ಪ್ರೊಡಕ್ಷನ್ ಶುರು ಆಗಿ ಪ್ರೊಡಕ್ಷನ್ ಪೋಸ್ಟ್ ಪ್ರೊಡಕ್ಷನ್ ಡಿಸ್ಟ್ರಿಬ್ಯೂಷನ್ ಪೋಸ್ಟರ್ ಅಂತ ಖರ್ಚು ಮಾಡ್ತಾನೆ ಇರ್ತಾರೆ ಅವರು ಖರ್ಚೆಲ್ಲ ಮಾಡಿ ಫಿಲ್ಮ್ ರಿಲೀಸ್ ಆಗಿ ಆ ಬಾಕ್ಸ್ ಆಫೀಸ್ ಅಲ್ಲಿ ಒಬ್ಬ ಚಿತ್ರರಸಿಕೆ ಬಂದು ಮೊದಲನೇ ಟಿಕೆಟ್ ತಗೊಳ್ತಾನಲ್ಲ ಅವನು ಅವನು ದುಡ್ಡು ಕೊಟ್ಟು ಫಸ್ಟ್ ಟಿಕೆಟ್ ಸೇಲ್ ಆದ್ಮೇಲೆ ಅವನ ಚಿತ್ರ ಹಿಡ್ಸಿದ್ರೆ ಖರ್ಚು ಮಾಡೋ ಒಬ್ಬರು ಆರು ಕೋಟಿ ಜನ ವಾಪಸ್ ಕೊಡ್ತಾರ ದುಡ್ಡನ್ನ ಅಂತ ಅದ್ಭುತವಾದಂತ ಕೆಲಸ ಕ್ಷೇತ್ರ ಇದು ಪ್ರೊಡ್ಯೂಸರ್ ಅನ್ನೋದು ನೀವು ಹೆಂಗ್ ಬೇಕಾದ್ರೆ ಈ ನೈಂಟಿ ಇಯರ್ಸ್ ನೋಡಿದ್ರಲ್ಲ ಹೆಂಗ್ ಬೇಕಾದ್ರೆ ವಿಂಗಡಿಸಿ ನೀವು ಬ್ಲಾಕ್ ಅಂಡ್ ವೈಟ್ ಕಲರ್ ಸಿನಿಮಾ ಸ್ಕೋಪ್ ಬ್ಲಾಕ್ ಬಸ್ ಕಲರ್ ಪ್ಯಾನ್ ಇಂಡಿಯಾ ಹೆಂಗ್ ಬೇಕಾದ್ರೆ ವಿಂಗಡಿಸಿ ಆ ಎಲ್ಲಾ ವಿಂಗಡಣೆಯಲ್ಲೂ ಸಿನ್ಮಾ ಪಾಲು ಅಂದ್ರೆ ನಮ್ಮ ನಿರ್ಮಾಪಕರದು ಹಾಗಾಗಿ ನಿರ್ಮಾಪಕರು ಎಲ್ರು ಧನ್ಯವಾದಗಳು ಈಗ ನಾನು ನೂರ್ನ ಚಿತ್ರ ಮಾಡಿದ್ದೀನಿ ಅಂದ್ರೆ ಆ ಅವಕಾಶ ಕೊಟ್ಟಂತ ಪ್ರತಿಯೊಬ್ಬ ನಿರ್ಮಾಪಕರಿಗೂ ನನ್ನ ಮೊದಲನೇ ಚಿತ್ರದಿಂದ ಇತ್ತೀಚಿನ ಚಿತ್ರದಲ್ಲಿರುವ ಎಲ್ಲಾ ನಿರ್ಮಾಪಕರಿಗೂ ಥ್ಯಾಂಕ್ಸ್ ಹೇಳುವಂತಹ ಸಮಯ ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ವೆರಿ ಮಚ್ ಯಾಕೆಂದ್ರೆ ಚಿತ್ರರಂಗದಲ್ಲಿ ಕಲಾವಿದರು ಸಿ ನಾವೆಲ್ಲರೂ ನನಗೆ ಎಲ್ಲ ಕಲಾವಿದರೆಲ್ಲ ಉಳಿಯೋದು ಅವರ ಪ್ರತಿಭೆ ಇಲ್ಲ ಡೌಟೇ ಇಲ್ಲ ಆದ್ರೆ ಆ ಪ್ರತಿಭೆಗೆ ಒಂದು ವೇದಿಕೆ ಕೊಡೋದು ಒಂದು ಅವಕಾಶ ಕೊಡೋದು ನಿರ್ಮಾಪಕ ಆ ಚಿತ್ರರಂಗದಲ್ಲಿ ಅವಕಾಶಕ್ಕಿಂತ ದೊಡ್ಡದಾದ ಇನ್ನೊಂದು ವಿಷಯ ಇಲ್ಲ ಅದನ್ನ ಕೊಡುವಂತಹ ನಿರ್ದೇಶಕ ನಿರ್ಮಾಪಕಿರಬಹುದು ನಾವು ನಮನನ್ನ ಸಲ್ಲಿಸಲೇಬೇಕು ಹಾಗಾಗಿ ಎಂಟೈರ್ ಪ್ರೊಡ್ಯೂಸರ್ ಟೀಮ್ ಎಂಟೈರ್ ತಂಡಕ್ಕೆ ಅಭಿನಂದನೆಗಳು ಇವರೆಲ್ಲ ಸೇರಿ ಈಗ ಈ ಕಟ್ಟಡವನ್ನ ನಿರ್ಮಿಸಿದ್ದಾರೆ ನಲವತ್ತು ವರ್ಷಗಳ ಕನಸಂತೆ ಆದ್ರೆ ಬಣಕರ್ ಕೇಳ್ತಾ ಇದ್ರು ಹೇಳಿದ ಟೈಮ್ ಅಲ್ಲಿ ಹೇಳಿದ ಬಜೆಟ್ ಅಲ್ಲಿ ಮುಗಿಸಿದಂತಹ ಸೂಪರ್ ಹಿಟ್ ಚಿತ್ರ ಅಂತ ಅಭಿನಂದನೆಗಳು ಕಂಗ್ರಾಚುಲೇಷನ್ ಇದನ್ನ ಇಷನ್ ಸದ್ಯದಲ್ಲಿ ಮಾಡ್ತಿದ್ದಾರೆ ಈ ಕಟ್ಟಡ ಬರೀ ರೂಫ್ ಫ್ಲೋರು ಮಾರ್ಬಲ್ ವಾಲ್ಸ್ ವಾಲ್ಪೇಪರು ಅನ್ನೋ ಬರೀ ಕಟ್ಟಡವ ಇಲ್ಲದೆ ಅದ್ಭುತವಾದಂತಹ ಕಟ್ಟೆಗಳು ಕುಟ್ಟದಂತ ಜಾಗ ಆಗಲಿ ಅದ್ಭುತವಾದಂತ ಚಿತ್ರರಂಗದ ಏಳಿಗೆಗೆ ಕಾರಣ ಆಗುವಂತ ನಿರ್ಧಾರಗಳನ್ನ ತಗೊಂಡಂತ ಜಾಗವಾಗಲಿ ಇರುವಂತಹ ಮನಸ್ತಾಪಗಳು ವೈವಾಸಿಗಳನ್ನ ಪರಿಹಾರ ಸಿಕ್ಕದಂತ ಜಾಗವಾಗ್ಲಿ ಹೇಗೆ ರಾಜಕೀಯಕ್ಕೆ ಒಂದು ವಿಧಾನಸೌಧ ಸಿಕ್ಕಿದೆಯೋ ಅದೇ ತರ ಚಿತ್ರರಂಗಕ್ಕೆ ಶೋಭೆ ತರುವಂತಹ ಜಾಗವಾಗ್ಲಿ ನಿಮ್ಮ ಈ ಕಾಲಿಸ ಕಟ್ಟಡ ಅಭಿನಂದಗಳು